ಬಾಯಲ್ಲಿ ಸಿಗಾರ್, ಕೈತುಂಬ ಚಿತ್ರ ವಿಚಿತ್ರ ಉಂಗುರ, ರಾ ಲುಕ್ನಲ್ಲಿ ಉಪ್ಪಿ ಎಂಟ್ರಿ. ಬರ್ತಡೇ ದಿನವೇ 45 ಚಿತ್ರದ ಪೋಸ್ಟರ್ ರಿಲೀಸ್. Arjunjanya ಚೊಚ್ಚಲ ಡೈರೆಕ್ಷನ್. ರಿಯಲ್ ಸ್ಟಾರ್ ಜೊತೆ ಶಿವಣ್ಣ, rajbshetty ನಟನೆ, ಕಾಂಬಿನೇಷನ್ ಮಸ್ತ್ ಎಂದ ಫ್ಯಾನ್ಸ್.
ನಾನ್ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ತುಂಬಾ ಜನ ತಲೆಗಳು ಕಳ್ಕೊಂಡಿದ್ದಾರೆ.
ಟೋಬಿ ಕಣ್ಣು ಮುಚ್ಚಿದ್ರೇನೆ ಒಳ್ಳೇದು. ಆದ್ರೆ ಅವ್ನು ಕಣ್ಬಿಟ್ಟಾಗಿದೆ.
ಉಪ್ಪಿ ಸಿನಿಮಾ ಅಂದ್ರೇನೆ ಹಾಗೆ ಸಮಥಿಂಗ್ ಸ್ಪೆಷಲ್ ಅನ್ನೋ ತರ. ರಿಯಲ್ ಸ್ಟಾರ್ ಸಿನಿಮಾ ಮಾಡ್ತಿದ್ದಾರೆ ಅಂದ್ರೆ ಅದರಲ್ಲಿ ಒಂದು ವಿಶೇಷತೆ ಇದ್ದೇ ಇರುತ್ತೆ. ಈ ಮೊದಲು upendra ಅವರು ಲುಕ್ಗೆ ಸಾಕಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ರು. ಚಿತ್ರ ವಿಚಿತ್ರ ಲುಕ್ ನಲ್ಲಿ ಉಪ್ಪಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲ್ ನಲ್ಲಿ ಎಂಟ್ರಿ ಆಗ್ತಿದ್ರು. ಆದ್ರೆ ಇತ್ತೀಚೆಗೆ ಅವರು ಈ ಟ್ರೆಂಡ್ ಕಡಿಮೆ ಮಾಡಿದ್ದಾರೆ. ಕೆಲ ವರ್ಷಗಳಿಂದ ಅವರು ನಾರ್ಮಲ್ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದೇ ಹೆಚ್ಚು. ಈಗ upendra ಜನ್ಮ ದಿನದಂದು 45 ಚಿತ್ರದ ಪೋಸ್ಟರ್ ರಿಲೀಸ್ ಆಗಿದ್ದು, ರಾ ಲುಕ್ ನಲ್ಲಿ ಉಪ್ಪಿ ಎಂಟ್ರಿ ಕೊಟ್ಟಿದ್ದಾರೆ.
You can't see me like I'm wearing some camo. Spit all day like a Nike Dunk.
ಹೌದು, ಕನ್ನಡದಲ್ಲಿ ಹಲವು ಸೂಪರ್ ಹಿಟ್ ಹಾಡುಗಳನ್ನ ಸಂಯೋಜನೆ ಮಾಡಿದ Arjunjanya ರ ಇಂಪಾದ ಮ್ಯೂಸಿಕ್ಗೆ ಮನಸೋತವರೇ ಇಲ್ಲ. ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದ ಅವರು ಕಂಪ್ಲೀಟ್ ಮೂವಿ ಡೈರೆಕ್ಷನ್ ಜವಾಬ್ದಾರಿಯನ್ನ ಈ ಸಿನಿಮಾದಿಂದ ಹೊತ್ತುಕೊಂಡಿದ್ದಾರೆ. 45 ಚಿತ್ರವನ್ನ ಆಕ್ಷನ್ ಕಟ್ ಹೇಳುತ್ತಿರುವ ಅವರಿಗೆ ಇದು ಚೊಚ್ಚಲ ಅನುಭವ. 45 ಚಿತ್ರದ ಬಗ್ಗೆ ಅವರು ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಈ ಸಿನಿಮಾದಲ್ಲಿ shivarajkumar, upendra ಹಾಗೂ ರಾಜ್ ಬಿ ಶೆಟ್ಟಿಯು ನಟಿಸ್ತಾ ಇದ್ದು, ಹುಟ್ಟುಹಬ್ಬದ ಪ್ರಯುಕ್ತ ಉಪ್ಪಿ ಲುಕ್ ಮಾತ್ರ ರಿವೀಲ್ ಆಗಿದೆ.
You can't see me like I'm wearing some camo. Spit all day like a Nike Dunk.
ಕೆಂಪು ಬಣ್ಣವನ್ನೇ ಆಧಾರವಾಗಿಟ್ಟುಕೊಂಡು ಬಿಡುಗಡೆಯಾಗಿರುವ ಪೋಸ್ಟರ್ನಲ್ಲಿ upendra ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕಿದ್ದಾರೆ, ಬಾಯಲ್ಲಿ ಸಿಗಾರ್ ಹಚ್ಚುತ್ತಿದ್ದಾರೆ. ಅವರ ಹೇರ್ ಸ್ಟೈಲ್ ಕೂಡ ಭಿನ್ನವಾಗಿದೆ. ಕೈಯಲ್ಲಿ ಚಿತ್ರ ವಿಚಿತ್ರ ಉಂಗುರ ಇದೆ. ಅಷ್ಟೇ ಅಲ್ಲ, ಹಿಂಭಾಗದಲ್ಲಿ ಕೋಣ ಕೂಡ ಹೈಲೈಟ್ ಆಗಿದೆ. ಈ ಲುಕ್ ನೋಡಿದ ಅಭಿಮಾನಿಗಳು ಸಿನಿಮಾ ಮೇಲೆ ಹೆಚ್ಚು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಸದಭಿರುಚಿಯ ಚಿತ್ರಗಳನ್ನು ನೀಡಿರುವ ಸೂರಜ್ ಪ್ರೊಡಕ್ಷನ್ಸ್ ಮೂಲಕ ಶ್ರೀಮತಿ ಉಮಾ ರಮೇಶ್ ರೆಡ್ಡಿ 45 ಸಿನಿಮಾ ನಿರ್ಮಾಣ ಮಾಡ್ತಿದ್ದಾರೆ. ಈ ಚಿತ್ರಕ್ಕೆ ಭರ್ಜರಿ ಕ್ಲೈಮ್ಯಾಕ್ಸ್ ಇರಲಿದೆ ಎನ್ನಲಾಗಿದೆ. ಸದ್ಯ ಉಪ್ಪಿ ಯುಐ ಚಿತ್ರತಂಡದ ಜೊತೆ ಬ್ಯುಸಿಯಾಗಿದ್ದು, ಈ ಸಿನಿಮಾ ಅಕ್ಟೋಬರ್ನಲ್ಲಿ ರಿಲೀಸ್ ಆಗಲಿದೆ. Entertainment bureau, Janashakti news, Bengaluru.